ಮಾರ್ನಿಂಗು ಗೇಟ್ ಹತ್ರ ನಿಂತಿದ್ದೆ ಹೊರಗೆ ಹೋಗೋಣ ಅಂತ ನಮ್ಮ ಅಪಾರ್ಟ್ಮೆಂಟ್ ಹತ್ರ. ಈಗ ಹೊಸ್ದಾಗಿ ಬೆಳೆದಿರೋಂಥ ಬಾಳೆದ ಗಿಡ ಕಣ್ಣಿಗೆ ಕಾಣ್ತು. ಸೊ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ, ವೀಡಿಯೋದಲ್ಲಿ ಸೊ ವೆರಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಎಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ, ಎರಡು ಬಣ್ಣ ಎರಡು ಬಾಳೆ ಗಿಡ ಫ್ರಂಟ್ ಗೇಟ್ ಹತ್ರನೇ ಇತ್ತು. ಖುಷಿ ಅನ್ನಿಸ್ತು. ಇದು ಇದು ಶುಭದ ಸಂಕೇತ ಸಂಕೇತ ಅಂತ ಹೇಳ್ತೀವಲ್ಲ ಎಲ್ಲ. ಮೋಕ್ಷಿತ್ ನೋಡಿ, ಇದು ಡೆಕಾತ್ಲಾನ ಉಳಿದ ಭಾಗ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಸ್ತ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾನೆ. ಅಲ್ಲಿಗೆ ಹೋದರೆ ಹೋದಾಗ ಎಂಜಾಯ್ ಮಾಡ್ತಾಯಿದ್ದಾನೆ ಸೈಕಲ್ನೆಲ್ಲ ಹೊಡ್ಕೊಂಡು. ಒಂಚೂರು ಭಯನೇ ಇಲ್ಲ ಪಾಪ. ಸುಮಾರು ಒಂದು ಆರು ಏಳು ತಿಂಗಳಿಂದ ಸೈಕಲೇ ಓಡಿರಲಿಲ್ಲ, ಓಡಿಸಿಲ್ಲ, ಓಡಿಸ್ತಾ ಇದ್ದಾನೆ ಆರಾಮ್ಸೆ, ವೀಲಿದೆ ಅಂತ ಹೇಳ್ಬಿಟ್ಟು. ಇದಕ್ಕೇನೆ ಎಲ್ಲಿ ಬೇಕಂದ್ರೆ ಅಲ್ಲಿ ಬ್ರೇಕ್ ಹಿಡಿತಾನೆ. ಒಂಚೂರು ನಮಗೆ ಭಯ ಆಗ್ತಿತ್ತು ಇಲ್ಲಿ ಕ್ರಾಸ್ ಮಾಡೋದು, ಬ್ರೇಕ್ ಹಿಡಿಯೋದು ಎಲ್ಲ ಕರೆಕ್ಟಾಗಿ ನೀಟಾಗಿ ಮಾಡ್ಕೊಂಡು ಹೋಗ್ತಾಯಿದ್ದ.
ಹ್ಞೂ no chocolate, come this side.
chocolate ಸಿಕ್ತು, ನಿಲ್ಲಿಸ್ಬಿಟ್ಟ, ಅಮ್ಮ ಚಾಕ್ಲೇಟ್ ಅಂತ. ಅಯ್ಯೋ ಬೇಡಪ್ಪ ಅಂದರೆ ಮುಂದೆ ಹೋದ.
ಏನೆಲ್ಲ ಇಟ್ಬಿಡ್ರಿ, ಇಲ್ಲ ಬೇಡ ದೇವ್ರೆ.
ಅಯ್ಯೋ ಛೇ ಪಾಪ, ಅವನಿಗೆ ಫುಡ್ಡನ್ನ ಮೇಂಟೈನ್ ಮಾಡೋದು ದೊಡ್ಡ ಇದಾಗ್ಬಿಟ್ಟಿದೆ.
Bus is waste box. Bus keep this all this.
ಛೇ ಸಿನಿಮಾ ಇವತ್ತಿನ ಆಟ ಮಾಡಿದ ಟೈಮ್ ಸ್ಪೆಂಡ್ ಮಾಡಿದ್ದು ಇವತ್ತೊಂದು ಹೈಲೈಟ್ ಅನ್ಬೋದು ಇದು. ಏನೇನೋ ಮಾಡ್ಕೊಂಡು ಆಟ ಆಡ್ತಾಯಿದ್ದ, ಬಟ್ ಜಾಸ್ತಿ ಹೊತ್ತು ಆಟ ಆಡಲ್ಲ. ಏನಾದರೂ ನೆಪ ಹೇಳ್ಕೊಂಡು ಟಿ ವಿ ಅನ್ಬಿಟ್ಟು ಟಿ ವಿ ಮೊಬೈಲ್ ಅಂತ ಬಂದ್ಬಿಡ್ತಾನೆ. ಇಲ್ಲೇನೋ ನೋಡ್ತಾ ಇದ್ದಾನಲ್ಲ, ಮಸಾಜರ್ ಇತ್ತಲ್ಲ ಅದೇನೆ ಅವನೇ ಹೇಳಿ
ಅದಿದೆ ಪುಟ್ಟ ನಮ್ಮ ಹತ್ರ.
ಅಮ್ಮ ಏನದು?
ತೆಗೆಸ್ಕೊಂಡಿದ್ದದು, ಅಲ್ಲಿ ಹೋಗ್ಬೇಕಂತಿದ್ದ.
What is that?
Massage massage foam roller, massage foam roller, we don't need that.
Huh?
ಜೊತೆಗೆ ತುಂಬ ಎಕ್ಸ್ಪ್ಲೋರ್ ಮಾಡೋದು, ಎಂಜಾಯ್ ಮಾಡೋದು ಹೊರಗಡೆ ಔಟ್ಸೈಡು ಪೀಪಲ್ ಅಂದರೆ ಸಖತ್ ಇಷ್ಟ. ಬಟ್ ಅದೇ ಇದ್ರ ಕಾರಣಾಂತರಗಳಿಂದ ಅವ್ನು ಜಾಸ್ತಿ ಇದಾಗಿರಲಿಲ್ಲ. ಮಧ್ಯದಲ್ಲಿ ಈಗ ಹೊರಗಡೆ ಹೋಗೋಕ್ಕೆ ಇದು ಬಿಟ್ಬಿಡ್ತಿದ್ದ, ಬೇಡ ಅಂತ ಹೇಳ್ತಿದ್ದ. ಸ್ಲೋ ಆಗಿ ಇದು ಮಾಡ್ತಾಯಿದ್ದ, ತುಂಬ ಎಂಜಾಯ್ ಮಾಡ್ತಾನೆ.
ಬಂದ ಬಂದ.
ವರೇವಾ ಸೂಪರ್ ಹೀರೋ.
ಈ ಮಕ್ಕಳಿಗೆಲ್ಲ ಹೇಳಿ ಮಾಡಿಸಿದ ಪ್ಲೇಸು ಇದಂತೂ ಡೆಕಾತ್ಲಾನು. ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ಆಟ ಆಡ್ತಾರೆ, ಸ್ಪೋರ್ಟಿವ್ ಆಗಿರ್ತಾರೆ. ಸ್ಪೋರ್ಟ್ಸ್ ಎಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇರೋರಿಗೆಲ್ಲ ಇಲ್ಲಿ ಕರ್ಕೊಂಡು ಹೋಗ್ಬೋದು. ಒಂಥರ ಚೆನ್ನಾಗಿದೆ Idea.
Bones.
And balls.
ಹ್ಞೂ ಹ್ಞೂ
Amma, I can do like this.
ಹ್ಞೂ
Then, then, Amma, then like this.
ಹ್ಞೂ
Then this. Uh, then uh, Amma, Amma, help me to put on these cones.
ಹ್ಞೂ ಹ್ಞೂ.